ಈಗ ಅವ್ರಿಗೆ ರಿಟೈರ್ ಆಗೋ ವಯಸ್ಸೆಲ್ಲ ಗೌರ್ಮೆಂಟ್ ಅವ್ರು ರಿಟೈರ್ ಮಾಡಿಬಿಟ್ಟಿದ್ದಾರೆ.
ఫిజికల్ మీకంటే గట్టిగా ఉన్నాడు సార్.
ಮಾಕಂಟೆ ಗೆಟ್ಕೊಂಡು.
మీరెంత గట్టిగా ఉన్నారు? 80 ఏళ్ళు.
ಸೊ ಅವ್ರಿಗೆ ಇವತ್ತು ಈ ಫಂಕ್ಷನಲ್ಲಿ ಆಗೋದ್ಮೇಲೆ 2 ದಿವಸ ರೆಸ್ಟ್ ತಗೊಳ್ಳಿ, ಆಮೇಲೆ ಆ್ಯಕ್ಟಿವ್ ಆಗಬೇಕು. ಸೊ ಒಳ್ಳೆ ಆರೋಗ್ಯ ಕೊಡಬೇಕು. ನನಗೆ ಈ ಕುಟುಂಬದ ಜೊತೆಗೆ ಭಾಳ ಆತ್ಮೀಯ ಸಂಬಂಧ. 50 ವರ್ಷ ಆಗೋಯ್ತು. ಇವ್ರ ಮಾವ, ಇವ್ರ ದೊಡ್ಡ ಮಾವ, ಇವ್ರ ಮಕ್ಕಳು, ಈಗ ಇವ್ರ ಭಾವ ಎಲ್ಲರೂ ನನ್ನ ಫ್ಯಾಮ್ಲಿಗಿಂತಲೂ ಹೆಚ್ಚು. ಅದಕ್ಕೆ ನಾನು ಏನೇನೋ ಕಮಿಟ್ಮೆಂಟ್ಸ್ ಇತ್ತು, ಬೈದೆ ಅವರಿಗೆ, ಬರ್ತಾ ಇದ್ದೀನಪ್ಪ ಯಾಕೆ ಹಿಂಗೆ ಆ ಥರ ಪಡ್ತೀರಿ ಅಂತ. ಸೊ ನಾನು ಏನು ಮಾತಾಡೋದು, ಅವ್ರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಒಳ್ಳೇದಾಗೋದಕ್ಕೆ ಅವ್ರ ಜೊತೆಗೆ ನಾವಿರ್ತೀವಿ. ದೇವರೆಲ್ಲ ರೀತಿಯಲ್ಲಿ ಅವ್ರಿಗೆ ಒಳ್ಳೇದಾಗಬೇಕು.
ಹಾ,
ನಾನು ನಮ್ಮ ತಾಯಿಗೆ 8ನೇ ಮಗ.
ಓಕೆ ಓಕೆ
ಆ ಹೆಣ್ಮಗಳು ಗಂಗು ಅಂತ ಹೇಳಿ ಅವ್ರ ತಾಯಿ ಕದ್ರಕ್ಕ ಅಂತ ನಮ್ಮಲ್ಲೇ ಕೆಲಸ ಮಾಡ್ತಾ ಇದ್ರು.
ಓಕೆ ಓಕೆ,
ಆಕೆನ ಅವ್ರ ತಾಯಿ ಪ್ರಸವಿಸಿದ್ರು. ನಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ಲದಿದ್ರೆ ಡಾಕ್ಟ್ರು ಹಾಲು ಕೊಡಬಾರ್ದು ಮಗುಗೆ ಅಂತ ಹೇಳ್ಬಿಟ್ಟಿದ್ರು. ನಂಗೆ ಹಾಲಿಲ್ಲದೆ ಸತ್ತೋಗ್ತಿದ್ದೆ ನಾನು.
ಹೌದು ಸರ್,
ಆ ಗಂಗು ಅದೇ ಟೈಮ್ ಹುಟ್ಟಿದ್ಲಾದ್ರಿಂದ ಅವಳು ನಾನು ಇಬ್ಬರು ಕದ್ರಕ್ಕನಾಲೆ ಕುಡಿದಿರೋದು.
ಹೌದು ಸರ್.
ಅವರು ಆಂಧ್ರದಲ್ಲಿ ಸೀಗಲ್ ಬೈಲು ಅಂತ ಅಲ್ಲಿದ್ದಾರೆ. ನಾನು ಬಂದ್ಲು ಮನೆ ಹತ್ರಕ್ಕೆ, ನಾನು ಸಡನ್ ಆಗಿ ಗುರ್ತಚ್ಚಿನ, ಭಾಳ ವರ್ಷ ಆಗೋಗಿತ್ತು, ಗುರ್ತಿಕ್ತೀನಿ ಅಂತಂದ್ರು. ಅಂತ ಆಹಾ ಬಿಡು, ನಾ ಹೆಂಗಿಲ್ ಫಲ್ದಾಗಿದೆ ಬಿಡು ಅಂತ. ಆಮೇಲೆ ಎಳೆದ ಪಕ್ಕದಲ್ಲಿ ಕೂಡಿಸ್ಕೊಂಡೆ. ಬದುಕ್ರಿ ಇದು ಬದುಕು.
ನೋಡಿ ಸರ್, ಅದಕ್ಕೆ ನೀವು ನಮ್ಗೆ ಇಷ್ಟ ಆಗೋದು. 50-60 ವರ್ಷದ ಹಿಂದ್ಗಡಿನ ಮಾತು ಮತ್ತು ಅವರದ್ದು ಮತ್ತೆ ಈ ಅಮರೇಂದ್ರ ಸರ್ ಅವರ ಕುಟುಂಬದ ಜೊತೆಗೂ ಕೂಡ ಅವರ ಸಂಬಂಧವನ್ನ ನೆನಪು ಮಾಡ್ಕೊಂಡಿದೆ. ಇಷ್ಟು ದೂರದಿಂದ ಬಂದು ನೀವು ಈ ಕಾರ್ಯಕ್ರಮದಲ್ಲಿ ಆಗಮಿಸಿರೋದಕ್ಕೆ ತುಂಬಾ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಈಗ ಅಮರೇಂದ್ರ ಸರ್ ಅವರು ಮಾತಾಡ್ತಾರೆ.
ಹಾಗೆ ಅವ್ರಿಗೂ ನಮಗೂ ಕೌಟುಂಬಿಕ ಸಂಬಂಧ. 1997ರಲ್ಲಿ ಸ್ವಾಮಿಗಳು ಸಭಾಧ್ಯಕ್ಷರಾಗಿದ್ದರು. ನಾನಾಗ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ ನಂತರ ಲೆಕ್ಚರರ್ ಪೋಸ್ಟ್ಗೆ ಇಂಟರ್ವ್ಯೂ ಬಂತು. ಇಂಟರ್ವ್ಯೂ ಬಂದಾಗ ಅವ್ರ ಹತ್ರ ಹೋಗಿದ್ವಿ, ನಮ್ಮ ಮಾವನ ಕರ್ಕೊಂಡು ಹೋಗಿದ್ದೆ. ಆಗ ಅವರು KPSC members ಜೊತೆ ಮಾತಾಡಿ ನನಗೆ ಲೆಕ್ಚರರ್ ಪೋಸ್ಟನ್ನು ಕೊಡಿಸಿದ್ದಾರೆ. ಆಮೇಲೆ ನಾನು ಅದರ ಬೇಸ್ ಮೇಲೆ ಓದಿ KAS pass ಮಾಡಿದೆ. ಡೆಪ್ಯೂಟಿ ಕಮಿಷನರ್ ಆಗಿ ಕಮರ್ಷಿಯಲ್ ಟ್ಯಾಕ್ಸಲ್ಲಿ ರಿಟೈರ್ಡ್ ಆಗಿದ್ದೀನಿ. ಇದೆಲ್ಲ ಅವರ ಕೃಪೆ ಅಂತ ಹೇಳಿ ನಾನು ಭಾವಿಸ್ತೀನಿ.
ವೆಂಕಟರಮಣ ಅಯ್ಯಪ್ಪ ಅವ್ರ ಕೃಪೆ ಅದೇನೆ.
ಕೃತಜ್ಞತೆಯನ್ನ ನೆನಪು ಮಾಡ್ಕೊಂಡಂತ ಅಮರೇಂದ್ರ ಸರ್ ಅವರ ಧನ್ಯವಾದಗಳು. ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮತ್ತು ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವಂತ ಮತ್ತು PLD ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರುವಂತ ರಾಜೇಂದ್ರ ಗೌಡಣ್ಣ ಅವರು ಶುಭ ಕೋರಿ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಅದೃಷ್ಟ ಅನ್ಸತ್ತೆ, ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳ ಜೊತೆ ಎರಡನೇ ವೇದಿಕೆ ಇವತ್ತು ಹಂಚ್ಕೊಳ್ತಾ ಇರೋದು. ಇವತ್ತು ಈ ನನ್ನ ಜೀವನದಲ್ಲೇ ಮರೆಯಲಾದಂಥ ದಿನ ಅನ್ಸತ್ತೆ. ಅದ್ರ ಜೊತೆಗೆ ನಮ್ಮ ಅಮರೇಂದ್ರ ಅವರು ಈ ಭಾಗದಲ್ಲಿ ಅನೇಕ ಸಮಾಜ ಸೇವೆಗಳು ಮಾಡಿ, ಅವರ ವೃತ್ತಿ ಜೀವನದಲ್ಲಿ ಅವ್ರದ್ದು ಎಲ್ಲೂ ಒಂದು ಕಪ್ಪು ಚುಕ್ಕ ಇಲ್ದಿರ ಅವರ ವೃತ್ತಿ ಜೀವನ ನೋಡ್ಕೊಂಡ್ ಬಂದಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅವರು ಟ್ಯಾಕ್ಸ್ ಆಫೀಸರ್ ಆಗಿ ಅನೇಕ ಕೆಲಸಗಳು, ಸರ್ಕಾರದ ಕೆಲಸ, ಸರ್ಕಾರದ ಸುತ್ತೋಲೆ ಪ್ರಕಾರ ಏನು ಅವ್ರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೋ ಅದು ಪೂರ್ಣವಾಗಿ, ಸಂಪೂರ್ಣವಾಗಿ ಅವರ ಜವಾಬ್ದಾರಿಯನ್ನು ನಿರ್ವಹಿಸಿ ಯಾವುದೇ ಒಂದು ಕಪ್ಪು ಚುಕ್ಕ ಇಲ್ದಿರ ಇವತ್ತು ನಿವೃತ್ತಿ ಜೀವನನ ಹೊಂದಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ,
ಇವಾಗ ನಮ್ ಜೊತೆ ಬರ್ಲಿ ಅಂತ.
<laughs> ಅದ್ರ ಜೊತೆಗೆ ಅವರು ಇದ್ರ ಜೊತೆಗೆ ಇಲ್ಲಿ ನಮ್ಮ ಗುಡಿಪಲ್ಲಿ ಗ್ರಾಮದಲ್ಲಿ ಅನೇಕ ದೇವರುಗಳ ಗ್ರಾಮ. ಇವು ಕೇರಳನ ಎಲ್ಲಿ ದೇವರ ನಾಡು ಅಂತ ಕೇಳ್ತಾರೋ, ಗುಡಿಪಲ್ಲಿ ಇಲ್ಲಿ ಗುಡಿಪಲ್ಲಿ ದೇವರ ನಾಡು ಅಂತ ಗ್ರಾಮ ಅನ್ಸುತ್ತೆ. ಈ ಒಂದು ಗುಡಿಪಲ್ಲಿಯಲ್ಲಿ ಆಗ್ತಕ್ಕಂಥ ಅನೇಕ ದೈವ ಕಾರ್ಯಗಳಲ್ಲಿ ಅವ್ರದೇ ಆದಂತ ಒಂದು ಸೇವೆ ಮಾಡಿ, ಅನ್ನ ಸಂತರ್ಪಣೆ ಇರ್ಬೋದು, ದೇವರ ಕಾರ್ಯಗಳು ಪರಿಪೂರ್ಣವಾಗಿ ಅವರು ಸಂಪೂರ್ಣವಾಗಿ ದೇವ ಕಾರ್ಯಗಳಲ್ಲಿ ಭಾಗವಹಿಸಿ ಇವರೊಂದು ಸಮಾಜ ಸೇವೆಯನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸಿ, ಇವತ್ತು ನಮ್ಮ ಸ್ವಾಮಿಗಳಿಗೂ ಮತ್ತೆ ನಮ್ಮ ಆಜ್ಞಾನವ್ರಿಗೂ ಈ ಸಮಯದಲ್ಲಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೀನಿ. ಓಕೆ.
ಅದನ್ನು ಮಾತಾಡೋಣ.
ಹ್ಮ್ ಹ್ಮ್
నేను ಆದಿನಾರಾಯಣ
ಅಮರೇಂದ್ರ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂಥ ಮಾಜಿ ಸಚಿವರಾದ ನಮ್ಮ ತಂದೆಗೆ ಸಮಾನವಾದಂಥ ರಮೇಶ್ ಕುಮಾರ್ ಅವರೇ, commercial tax officer retired Amarendra sir ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಈಗ ರಿಟೈರ್ಡ್ ಆಗಿರ್ಬೋದು, ಬಟ್ ಏಜಲ್ಲೂ ರಿಟೈರ್ಡ್ ಆಗಿಲ್ಲ. ಆಮೇಲೆ ಮಾರ್ಗದರ್ಶನದಲ್ಲಿ ಅವರ ವೃತ್ತಿ ಜೀವನದಲ್ಲಿ ಇನ್ನೂ ರಿಟೈರ್ಮೆಂಟ್ ಏನಾಗಿಲ್ಲ. ಎಲ್ಲ ಒಳ್ಳೆ ಕೆಲಸಗಳು ಮಾಡಿಕೊಂಡು ಸಮಾಜ ಸೇವೆ ಮಾಡಿಕೊಂಡು ಬಂದಿರ್ತಾರೆ ಅಂತ ಎಲ್ರಿಗೂ ಗೊತ್ತಿದೆ. ಅದೇ ರೀತಿ ಇವರ ಮಾರ್ಗದರ್ಶನ, ಇವರ ಅನುಭವ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಕೊಟ್ಟರೆ ಒಳ್ಳೇದಿದೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಇವರಿಗೆ ನಮ್ಮ ತಾಲೂಕಲ್ಲಿ ಎಲ್ಲ ಕಡೆನೂ ಸಂಪರ್ಕ ಇದೆ, ಎಲ್ಲ ಅನುಭವ ಇದೆ. ಅದರಿಂದ ಅವರ ಸಂಪರ್ಕ, ಅನುಭವ ಎಲ್ಲ ಸೇರಿ ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿ ನಮಗೆಲ್ಲ ಮಾರ್ಗದರ್ಶನ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಆಹ್ವಾನಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.